Yogi Adityanath ಮುಖ್ಯಮಂತ್ರಿ ಆದ ಮೇಲೆ ಪೊಲೀಸರ ಕಾರ್ಯಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಟಿಕಾಯತ್ ತಪ್ಪಿಸಿಕೊಳ್ಳೋಕೆ ಓಡ್ತಾನೆ. ಆದರೆ UP ಪೊಲೀಸರು ಹುಚ್ಚು ನಾಯಿಯನ್ನ ರಸ್ತೆಯಲ್ಲಿ ಓಡಿಸಿಕೊಂಡು ಹೋಗೋ ಹಾಗೆ ಓಡಿಸಿಕೊಂಡು ಹೋಗಿ ಈ ಟಿಕಾಯತ್ ಅನ್ನೋ ವ್ಯಕ್ತಿಯನ್ನ ಬಂಧಿಸ್ತಾರೆ. ಬಂಧಿಸಿ ಒಳಗೆ ಹಾಕಿದ್ದಾರೆ. ಗೆಳೆಯರೆ, 2ನೇ ತಾರೀಕು ದೆಹಲಿ ನೋಯ್ಡಾ ಬಾರ್ಡರ್ನಲ್ಲಿ ಸಾವಿರಾರು ಜನ ರೈತರು ದೆಹಲಿಗೆ ನುಗ್ಗೋ ಪ್ರಯತ್ನ ಮಾಡ್ತಾರೆ. ಪೊಲೀಸರು ಮೊದಲೇ ಬ್ಯಾರಿಕೇಡ್ ಹಾಕಿ ರಸ್ತೆಯನ್ನು ಮುಚ್ಚಿದ್ರು. ಅದನ್ನೆಲ್ಲ ಮುರಿದು ಹೈವೇಯಲ್ಲಿ ನುಗ್ಗೋ ಪ್ರಯತ್ನ ಮಾಡಿದ್ರು. ಅಲ್ಲಿ ಇದ್ದದ್ದು 5,000 ಪೊಲೀಸರು ವಾಟರ್ ಕೆನಾನ್ ಬಳಸ್ತಾರೆ. ರೈತ ನಾಯಕರ ಜೊತೆ ಪೊಲೀಸರು ಮಾತಾಡಿ ಹೇಳ್ತಾರೆ, ಈ ರೀತಿ ನೀವು ದೆಹಲಿ ಒಳಗೆ ಹೋಗುವ ಹಾಗಿಲ್ಲ, ಯಾಕಂದ್ರೆ ಸಂಸತ್ ಅಧಿವೇಶನ ನಡೀತಾ ಇದೆ, ಇಂತಹ ಸಂದರ್ಭದಲ್ಲಿ ಕರ್ಫ್ಯೂ ಇರುತ್ತೆ, ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ, ನೀವು ಪರ್ಮಿಷನ್ ಇಲ್ಲದೆ ಹೀಗೆ ಬರುವಂತಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ನಮ್ಮ ಬೇಡಿಕೆಯನ್ನು ಸರ್ಕಾರ ಈಡೇರಿಸ್ತಾ ಇಲ್ಲ, ಸರ್ಕಾರ ಸುಳ್ಳನ್ನ ಹೇಳ್ತಾ ಇದೆ, ಬೇಡಿಕೆಗಳನ್ನು ಈಡೇರಿಸಿ. ಇವರ ಬೇಡಿಕೆ ಕೇಳಿದ್ರೆ ಯಾವನಿಗಾದ್ರೂ ಮೆಟ್ಟಲ್ಲಿ ಹೊಡಿಬೇಕು ಅನ್ಸುತ್ತೆ.